ಹಾಗೆ ಈ ಸಲ ನಮ್ಮ ಬರ್ತ್ಡೇ ಯಾವ ವಾರ ಬರ್ತದೆ ಅಂತ ನೋಡೋದು ಅಷ್ಟೇ ನಮ್ಮ ಕೆಲಸ. ಮರುದಿವಸ ನನಗೆ ಯಾಕೋ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ತಳಮಳ ಸ್ಟಾರ್ಟ್ ಆಯಿತು. ಅಯ್ಯೋ ಕತೆ, ಇನ್ನು ನನಗೂ ಸ್ಟಾರ್ಟ್ ಆಯ್ತಾ, ಕೊಡ್ತೇನೆ ಈಗ ಸಹ, ಕೊಡೋದೇ ಇಲ್ವಾ ಅಂತ ಕೇಳಿದರೆ, ಇಲ್ಲ ನಾನು ಸಹ ಮಕ್ಕಳಿಗೆ ಕೊಡ್ತೇನೆ, ನಾನು ಕೂಡ ತಿಂತೇನೆ, ಆದರೆ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ ಅಂತ. ಇಲ್ಲ ಹಾಗೂ ಜೋರಾಯಿತು ಅಂತ ಹೇಳಿದ್ರೆ ದಯವಿಟ್ಟು ಡಾಕ್ಟರ್ ಹತ್ರ ಹೋಗಿ. ಇನ್ನು ಅಲ್ಲಿ MACHIMALE YouTube ಚಾನಲಲ್ಲಿ ಹೇಳಿದ್ದಾರೆ ಅದನ್ನು ತಳೆದು ಕೊಟ್ಟರೆ ಕಡಿಮೆ ಆಗ್ತದೆ ಅಂತ ಹೇಳಿ ಅದನ್ನೇ ಕೊಟ್ಟುಕೊಂಡು ಕಡಿಮೆ ಆಗದಿದ್ರೆ ನಾನೆಲ್ಲ ಜನಸ್ಸು. ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ಎಂತ ಅಂತ ಹೇಳಿದ್ರೆ, ಹೊಸ ಕ್ಯಾಲೆಂಡರ್ ವರ್ಷದ ಹಾರ್ದಿಕ ಶುಭಾಶಯಗಳಾಯ್ತಾ. ನಾವೇನು ನ್ಯೂ ಇಯರ್ ಅನ್ನ ಜನವರಿ 1 ಅಂತ ಆಚರಣೆ ಮಾಡುವುದಿಲ್ಲ. ನಮ್ಮ ಮನೆಯಲ್ಲಿ ಏನಿದ್ರು ನಾವು ಯುಗಾದಿ ವಿಷುಕಣಿಯನ್ನ, ಸೌರಮಾನ ಯುಗಾದಿ ಚಾಂದ್ರಮಾನ ಯುಗಾದಿ ಅಂತ ಇರ್ತದಲ್ಲ, ನಾವು ಯುಗಾದಿ ವಿಷುಕಣಿಯ ದಿವಸ ಸಂಭ್ರಮದಲ್ಲಿ ಆ ದಿನವನ್ನ ಆಚರಿಸ್ತೇವೆ. ಹೇಗಪ್ಪ ಅಂತ ಹೇಳಿದ್ರೆ, ಒಂದು ಪಾಯಸ ಮಾಡಿಯೋ ಅಥವಾ ಬೆಳಗ್ಗೆ ಸೇಮಗೆ ರಸಾಯನ ಮಾಡಿಯೋ ಹಾಗೆ ದೇವರಿಗೆ ವಿಷುಕಣಿ ಅಂತ ಇಡ್ಲಿಕ್ಕಿರ್ತದೆ. ಅದನ್ನೆಲ್ಲ ಮತ್ತೆ ಹೇಳ್ತೇನೆ ಆ ದಿವಸ ಮಾಡಿದಾಗ. ನಾವು ಆ ದಿವಸವನ್ನೇ ಹೊಸ ವರ್ಷ ಅಂತ ಆಚರಿಸುದು. ಇದನ್ನು ಕ್ಯಾಲೆಂಡರ್ ವರ್ಷ ಅಂತಲೇ ಆಚರಿಸುದು. ಆಚರಿಸುದು ಅಂತ ಹೇಳಿದ್ರೆ ಏನು ಗೌಜಿ ಗಮ್ಮತ್ತೆಲ್ಲ ಮಾಡೋದಿಲ್ಲ ಆಯ್ತಾ. ಸುಮ್ಮನೆ ಕ್ಯಾಲೆಂಡರನ್ನು ಒಂದು ಬದಲಾಯಿಸಿ ಅಲ್ಲಿಗೆ ಅದೊಂದು ದೊಡ್ಡ ಸೆಲೆಬ್ರೇಷನ್. ಕ್ಯಾಲೆಂಡರ್ ಬದಲಿಸದೆ ಒಂದು ಸೆಲೆಬ್ರೇಷನ್. ಹಾಗೆ ಯಾವತ್ತೆಲ್ಲ ಇನ್ನು ರಜೆ ಉಂಟು ಅಂತ ನೋಡುದು, ಹಾಗೆ ಯಾವ್ಯಾವ ದಿವಸ ಎಂತೆಂತ ಬರ್ತದೆ ಅಂತ ನೋಡುದು, ಹಾಗೆ ಈ ಸಲ ನಮ್ಮ ಬರ್ತ್ಡೇ ಯಾವ ವಾರ ಬರ್ತದೆ ಅಂತ ನೋಡುದು ಅಷ್ಟೇ ನಮ್ಮ ಕೆಲಸ. ಹಾಗೆ ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕೇಳ್ತಾ ಇದ್ದೇನೆ. ಸೆಲೆಬ್ರೇಷನ್ ಏನಾದರೂ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ನಂಗೊಂದು ಹೇಳಿ, ಹೋ ಹೀಗೆಲ್ಲ ಸೆಲೆಬ್ರೇಷನ್ ಮಾಡ್ತಾರಲ್ಲ ಅಂತ ನಾನು ಸಹ ಒಂದು ತಿಳ್ಕೊಳ್ತೇನೆ ಅಲ್ವಾ. ಮತ್ತು ಏನಪ್ಪ ಇವಳು 3-4 ದಿವಸದಿಂದ ವ್ಲಾಗೇ ಅಪ್ಲೋಡ್ ಮಾಡಲಿಲ್ಲ, ಡೈಲಿ ವ್ಲಾಗ್ ಆಗಲಿ ಅಥವಾ ಮಿನಿಟ್ ವ್ಲಾಗ್ ಆಗಲಿ ಎಂತಕ್ಕೆ ಅಪ್ಲೋಡ್ ಮಾಡಲಿಲ್ಲ ಅಂತ ನೀವೆಲ್ಲ ಯೋಚನೆ ಮಾಡ್ತಿರ್ತೀರ ಅಲ್ವಾ. ಎಂತ ಅಂತ ಹೇಳಿದರೆ ಬಹಳ ಒಂದು ಬೇಸರದಲ್ಲಿ ತಿಳಿಸ್ತಾ ಇದ್ದೇನೆ. ನನ್ನ ಮಕ್ಕಳಿಗಿಬ್ಬರಿಗೂ ವಾಂತಿ ಶುರುವಾಗಿತ್ತು. ಈಗಂತೂ ನಮ್ಮ ಊರಲ್ಲಿ, ನಾನಿರೋದು ಪುತ್ತೂರಲ್ಲಿ, ಸಾಧಾರಣ ನಮ್ಮ ಪುತ್ತೂರಿನ ಆಸುಪಾಸು, ಆಮೇಲೆ ನಿಮ್ಮ ಊರು ಯಾವುದು ಅಂತ ತಿಳಿಸಿ, ಅಲ್ಲಿಯೂ ಇದ್ದರೆ ತಿಳಿಸಿ, ಇಲ್ಲೆಲ್ಲ ವಾಂತಿ ಮತ್ತು ಬೇದಿ ಅಂತ ಹೇಳಿ, ಅಂದರೆ ವಾಮಿಟ್ ಮತ್ತು ಲೂಸ್ ಮೋಷನ್ ಅಂತ ಹೇಳಿ ಎಲ್ಲ ಕಡೆ ವೈರಲ್ ಥರ ಹಬ್ಬಿಕೊಂಡಿದೆ. ಅದೊಂಥರ ಏನೋ ವೈರಸ್ ಅಂತೆ. ಆದರೆ ಪುಣ್ಯ ಏನು ಅಂತ ಹೇಳಿದರೆ ಮಕ್ಕಳಿಗಿಬ್ಬರಿಗೂ ಜೋರಾಗಲಿಲ್ಲ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರುವಾಗಲೇ ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಮದ್ದು ತಗೊಂಡು ಬಂದೆ. ಅದಾದ ನಂತರ ಮರುದಿವಸ ನನಗೆ ಯಾಕೋ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ತಳಮಳ ಸ್ಟಾರ್ಟ್ ಆಯಿತು. ಅಯ್ಯೋ ಕತೆ, ಇನ್ನು ನನಗೂ ಸ್ಟಾರ್ಟ್ ಆಯಿತಾ, ನನಗೆ ಸ್ಟಾರ್ಟ್ ಆದರೆ ಈ ಮಕ್ಕಳನ್ನ ಎಂತ ಮಾಡೋದಪ್ಪ, ಅತ್ತೆ ಮಾವ ಗಂಡ ಎಲ್ಲ ನೋಡ್ಕೊಳ್ತಾರೆ, ಇಲ್ಲ ಅಂತಲ್ಲ, ಆದರೆ ತಾಯಿಗೆ ಆದರೆ ಮಕ್ಕಳನ್ನು ನೋಡ್ಕೊಳ್ಳೋದು ಒಂದು ಸ್ವಲ್ಪ ಕಷ್ಟ. ಹಾಗೆ ಅದೊಂದು ಯೋಚನೆ ಬಂದು ಬಿಡ್ತು. ಹಾಗೆ ನಾನು ಹೊಟ್ಟೆ ಸ್ವಲ್ಪ ಕೈಗೂಡುವಾಗಲೇ ಸೀದಾ ಆಸ್ಪತ್ರೆಗೆ ಓಡಿದೆ ಆಯಿತಾ. ಆಮೇಲೆ ಅಲ್ಲಿ ಗೊತ್ತಾಯಿತು ನನಗೆ ಆ ವೈರಸ್ ಬಂದದ್ದೇನಲ್ಲ ವಾಂತಿ ಲೂಸ್ ಮೋಷನ್ ಇದು, ನನಗೆ ಬಂದದ್ದು ಒಂದು ತುಂಡು ಮೈಸೂರು ಪಾಕ್ ತಿಂದಿದ್ದೆ, ಅದರಿಂದಾಗಿ ಏನೋ ಕರಗದಾಗಿಯೋ ಏನೋ ಒಂದಾಗಿ ಹೊಟ್ಟೆ ಸ್ವಲ್ಪ ಕೆಟ್ಟಿದೆ ಅಂತ. ಆಮೇಲೆ ಅದಕ್ಕೆ ಮದ್ದು ತಗೊಂಡ ನಂತರ ಸರಿ ಆಯಿತು. ಈ ಒಂದು ಹುಷಾರಿಲ್ಲದೆ ಆದದ್ರಿಂದ ಎಷ್ಟನ್ನೆಲ್ಲ ಕಳ್ಕೊಂಡೆವು ಅಂತ ಹೇಳಿದರೆ ಅದರ ಪಟ್ಟಿಯೇ ಉದ್ದ ಉಂಟು, ಬಹಳ ಬೇಸರ ಕೂಡ ಆಗ್ತದೆ ಅಂಥದ್ದನ್ನೆಲ್ಲ ಮಿಸ್ ಮಾಡಿಕೊಂಡಾಗ. ಏನಪ್ಪ ಅಂತ ಹೇಳಿದ್ರೆ ಮೇಯ್ನಾಗಿ ವಿಶ್ವ ಹವ್ಯಕ ಸಮ್ಮೇಳನವನ್ನು ಮಿಸ್ ಮಾಡಿಕೊಂಡೆವು, ಹೋಗಬೇಕು ಅಂತ ಅಂದ್ಕೊಂಡೆವು, ಆಗಲಿಲ್ಲ. ಆಮೇಲೆ ಮಗನ ಶಾಲೆಯಿಂದ ಒಂದು ದಿನದ ಶೈಕ್ಷಣಿಕ ಪ್ರವಾಸ ಇತ್ತು, ಅದು ಕೂಡ ಮಿಸ್ ಆಯಿತು, ಇರಲಿ. ಆಮೇಲೆ ನಾವೇ ಒಂದು ಟ್ರಿಪ್ 2 ಡೇಸಿಗೆ ಎಲ್ಲಿಯಾದರೂ ಹೋಗುವ ಅಂತ ಅಂದ್ಕೊಂಡ್ವಿ, ಅದು ಸಹ ಮಿಸ್ ಆಯಿತು. ಎಂತ ಮಾಡೋದು, ಹಾಗೆ ಆಗ್ತದೆ. ನೋಡುವ ಮುಂದೆ ಏನೆಲ್ಲ ಸಿಗ್ತದೆ ಅಂತ. ಒಂದು ಕಳ್ಕೊಂಡ್ರೆ ಇನ್ನೊಂದು ಸಿಕ್ಕೇ ಸಿಗ್ತದೆ ಅಲ್ವಾ. ಹಾಗೆ ಇನ್ನೊಂದು ಏನಂತ ಹೇಳಿದರೆ, ಮಗಳಿಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಯಿತು. ಆಮೇಲೆ ಸ್ಟಾರ್ಟ್ ಆಗುವಾಗಲೇ ನಾನು ರಪ್ಪ ಒಂದು ಮನೆ ಮದ್ದು ಮಾಡಿಕೊಟ್ಟೆ. ಇದರಿಂದ ಟಪ್ಪ ಅವಳ ಲೂಸ್ ಮೋಷನ್ ನಿಂತಿತ್ತು. ಸೊ ಮತ್ತೆ ಮುಂದೆ ಬರುವ ಯಾವ ಪರಿಣಾಮವನ್ನು ಎದುರಿಸಬೇಕಾದ ಸಿಚುವೇಶನ್ಗೆ ನಾವು ಬರಲಿಲ್ಲ. ಏನಪ್ಪ ಮದ್ದು ಅಂತ ಹೇಳಿದರೆ ಹೇಳ್ತಾನೆ ಕೇಳಿ. ಎಂತ ಅಂತ ಹೇಳಿದರೆ, ದಾಳಿಂಬೆ. ದಾಳಿಂಬೆ ಎಲ್ಲರಿಗೂ ಗೊತ್ತುಂಟು, ಅದು ಹಿಮೋಗ್ಲೋಬಿನಿಗೆ ಒಳ್ಳೆಯದು, ಮತ್ತೊಂದು ಮಗದೊಂದು ಎಲ್ಲರಿಗೂ ಗೊತ್ತು. ಆದರೆ ಅದರ ಸಿಪ್ಪೆ ಕೂಡ ಅಷ್ಟೇ ಒಳ್ಳೆಯದಾಯ್ತಾ. ನೀವು ಪೇಟೆಯಿಂದ ಏನಾದರೂ ಒಳ್ಳೆ ಕ್ವಾಲಿಟಿಯ ಒಳ್ಳೆಯ ದಾಳಿಂಬೆ ನಿಮಗೆ ಸಿಕ್ಕಿದ್ರೆ ನೀವು ಹಣ್ಣನ್ನು ತಿಂತೀರಲ್ಲ, ಆಮೇಲೆ ಸಿಪ್ಪೆಯನ್ನು ಎಸಿಬೇಡಿ, ಅದನ್ನು ಒಣಗಿಸಿಟ್ಟುಕೊಳ್ಳಿ. ನಾವು ಈ ಥರ ಒಣಗಿಸಿಟ್ಟುಕೊಳ್ತೇವೆ. ಆ ಥರ ಒಣಗಿಸಿಟ್ಟುಕೊಂಡದ್ರಲ್ಲಿ ಒಂದನ್ನು ತಗೊಂಡಿದ್ದೇನೆ. ಇಲ್ಲಿ ನೋಡಿ, ನಿಮಗೆ ಕಾಣ್ತಾ ಉಂಟಲ್ಲ, ಇದೆ. ಇದನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದುಕೊಳ್ಳಿ. ಹುರಿದುಕೊಳ್ಳಿ ಅಂತ ಹೇಳಿದ್ರೆ ಅದು ಕರಂಚುವಲ್ಲರಿಗೆ, ಕಪ್ ಕಪ್ಪಾಗುವಲ್ಲಿವರೆಗೆ ಹುರಿದುಕೊಳ್ಳೋದಲ್ಲ, ಸ್ವಲ್ಪ ಅದು ಕರಕರ ಅಂತ ಬರುವಲ್ಲಿವರೆಗೆ ಹುರ್ಕೊಳ್ಳಿ. ಆಮೇಲೆ ಅದನ್ನು ತೆಗೆದು ತಣ್ಣದ ನಂತರ ಒಂದು ಸ್ವಲ್ಪ ಮಜ್ಜಿಗೆ ತೆಕ್ಕೊಂಡು ಆ ಮಜ್ಜಿಗೆಯಲ್ಲಿ ಚಂದ ಇದನ್ನು ತಳೆಯಿರಿ. ಚಂದ ತಳೆದು ತಳೆದಾಗುವಾಗ ಗಂಧದ ಥರ ನಿಮಗೆ ನೋಡಿ ಇಲ್ಲಿ ಸಿಗ್ತದಲ್ಲ ಪೇಸ್ಟ್ ಒಂಥರ, ಅದನ್ನು ಮಕ್ಕಳಿಗೆ ನೆಕ್ಕಿಸಿ ಆಯಿತಾ. ಸಣ್ಣ ಮಕ್ಕಳಿಗಾದರೆ ಸ್ವಲ್ಪ ಒಂದು ಬೆರಳ ತುದಿಯಲ್ಲಿ ಇಷ್ಟು ನೆಕ್ಕಿಸಿಕೊಂಡ್ರೆ ಸಾಕು. ಆಮೇಲೆ ಸ್ವಲ್ಪ ದೊಡ್ಡವರಿಗಾದರೆ ಸ್ವಲ್ಪ ಹೆಚ್ಚು ಪ್ರಮಾಣ. ನಮ್ಮ ಮನೆ ಮದ್ದು ಆಯುರ್ವೇದ ಆದ ಕಾರಣ ಏನೂ ಸೈಡ್ ಇಫೆಕ್ಟ್ ಖಂಡಿತ ಇಲ್ಲ ಆಯಿತಾ. ನಾನು ಈ ಥರ ಮಾಡಿ ಮಗಳಿಗೆ ಕೊಟ್ಟೆ. ಮಗಳಿಗೆ ಕೊಟ್ಟದ್ದೇ ತಡ ಅವಳಿಗೊಂದು ಲೂಸ್ ಮೋಷನ್ ಅಂತ ಹೇಳಿದರೆ ಕಂಟಿನ್ಯೂ ಆಗಲಿ ಆಗಲಿಲ್ಲ. ಊಟ ಕೊಟ್ಟು ಊಟ ಆದ ತಕ್ಷಣ ಆಮೇಲೆ ಸ್ವಲ್ಪ ಹೊತ್ತು ನಾನೇನಾದರೂ ತಿನ್ಲಿಕ್ಕೆ ಕೊಟ್ಟರೆ ತಿಂದ ತಕ್ಷಣ ಅವಳಿಗೆ ಆಗ್ತಿತ್ತು. ಆಮೇಲೆ ಕಂಟಿನ್ಯೂಸ್ ಆಗಿ ಆಗ್ತಿರ್ಲಿಲ್ಲ. ಸೊ ಇನ್ನು ರಿಸ್ಕೇ ಬೇಡ ಅಂತ ಹೇಳಿ ಕೊಟ್ಟೆ. ಇದನ್ನು ತಳೆದು ನಾನೀಗ ತೋರಿಸಿದಲ್ಲ, ಅದನ್ನು ಟಮ್ಮ ಅವಳ ಲೂಸ್ ಮೋಷನ್ ನಿಂತಿತ್ತು ಆಯಿತಾ. ಸೊ ವೀಕ್ನೆಸ್ ಏನೂ ಆಗಲಿಲ್ಲ. ಮತ್ತು ಇನ್ನೊಂದೇನಂತ ಹೇಳಿದರೆ, ನಾನು ರೀಸೆಂಟಾಗಿ ಅವರಿಗೆ ಜಂಕ್ ಕೊಡೋದನ್ನು ಕಡಿಮೆ ಮಾಡಿದ್ದೆ. ಜಂಕ್ ಅಂತ ಹೇಳಿದ್ರೆ ವಿಪರೀತವಾಗಿ ಅದು ಪಿಜ್ಜಾ, ಬರ್ಗರ್, ಚಾಟ್ಸ್ ಅಂಥದ್ದೇನು ಕೊಡ್ತಿರ್ಲಿಲ್ಲ. ಹೆಚ್ಚಾಗಿ ಮನೆಗೆ ತಂದ ಬೇಕರಿ ಐಟಮನ್ನೇ ಕೊಡ್ತಿದ್ದದ್ದು. ಅದನ್ನು ಸಹ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಿದ್ದೆ. ಸಾಧಾರಣ ಒಂದು 15-20 ದಿವಸದಿಂದ, ಯಾಕೋ ಅಂತ ಗೊತ್ತಿಲ್ಲ, ಕಡಿಮೆ ಮಾಡುವಂತ ನನಗೆ ಅನಿಸಿತು. ಸಂಜೆ ಹೊತ್ತಿಗೆಲ್ಲ ಕೊಡ್ತಿದ್ದೆ ಆಯಿತಾ. ಸೊ ಕಡಿಮೆ ಮಾಡಿದ್ದೆ. ಅದರ ಪರಿಣಾಮವೋ ಏನೋ ಅವರಿಗೆ ತುಂಬ ಹೆಚ್ಚು ಆಗಲಿಲ್ಲ ಆಯಿತಾ. ವಾಂತಿ ಆಗಲಿ, ಲೂಸ್ ಮೋಷನ್ ಆಗಲಿ. ಮಗನಿಗೆ ಲೂಸ್ ಮೋಷನ್ ಬಂದಿರಲಿಲ್ಲ, ವಾಂತಿ ಮಾತ್ರ ಬಂದದ್ದು.
ಸೊ ಕಡಿಮೆ ಆಗಿತ್ತು. ಆದಷ್ಟು ಜಂಕ್ ಅವಾಯ್ಡ್ ಮಾಡುವ ಅಂತ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೇನೆ. ಜಂಕ್ ಅಂತ ಹೇಳಿದ್ರೆ ಅದೇ ಎಸ್ಪೆಷಲಿ ಬಿಸ್ಕೆಟ್ಸ್, ಅದರಲ್ಲೂ ನ್ಯೂಟ್ರಿ ಮಾರಿ ಅದುವೇ ಕೊಡ್ತಿದ್ದದ್ದು ನಾನು ಕೊಡ್ತೇನೆ. ಈಗ ಸಹ ಕೊಡೋದೇ ಇಲ್ವಾ ಅಂತ ಕೇಳಿದರೆ ಇಲ್ಲ, ನಾನು ಸಹ ಮಕ್ಕಳಿಗೆ ಕೊಡ್ತೇನೆ, ನಾನು ಕೂಡ ತಿಂತೇನೆ, ಆದರೆ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅಷ್ಟೇ. ಸೊ ಈ ಮದ್ದು ನಿಮಗೆ ಯಾರಿಗಾದರೂ ಮನೇಲಿ ಮಕ್ಕಳಿಗೆ ಲೂಸ್, ಮಕ್ಕಳಿಗೆ ಅಂತಲ್ಲ ದೊಡ್ಡವರಿಗೆ ಸಹ ಹತ್ರ ಸಹ ಆಯಿತಾ, ಇದನ್ನು ಕೊಡಬಹುದು. ಖಂಡಿತ 100% ಇದು ವರ್ಕ್ ಆಗ್ತದೆ. ಒಂದೆರಡು ಮೂರು ಸಲ ಕೊಟ್ಟರು ಏನು ಪರವಾಗಿಲ್ಲ, ಬಿಟ್ಟು ಬಿಟ್ಟು ಏನು ಅದರಿಂದ ಸೈಡ್ ಎಫೆಕ್ಟ್ ಇಲ್ಲ. ಹಾಗೂ ಜೋರಾಯಿತು ಅಂತ ಹೇಳಿದ್ರೆ ದಯವಿಟ್ಟು ಡಾಕ್ಟ್ರ್ ಹತ್ರ ಹೋಗಿ. ಇನ್ನು ಅಲ್ಲಿ MACHIMALE YouTube ಚಾನಲಲ್ಲಿ ಹೇಳಿದ್ದಾರೆ ಅದನ್ನು ತಳೆದು ಕೊಟ್ಟರೆ ಕಡಿಮೆ ಆಗ್ತದೆ ಅಂತ ಹೇಳಿ ಅದನ್ನೇ ಕೊಟ್ಟುಕೊಂಡು ಕಡಿಮೆ ಆಗದಿದ್ದರೆ ನಾನೆಲ್ಲ ಜನಸ್ಸು ಜಾಸ್ತಿ ಆದರೆ ದಯವಿಟ್ಟು ಡಾಕ್ಟ್ರ್ ಹತ್ರ ಹೋಗಿ ಬಿಡಿ ಆಯಿತಾ. ಇದು ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದರೆ ಈ ಮದ್ದು ಖಂಡಿತ ವರ್ಕೌಟ್ ಆಗ್ತದೆ. ಸೊ ಅದನ್ನು ನಿಮಗೆಲ್ಲ ಹೇಳಬೇಕು ಅಂತ ಇತ್ತು, ಹಾಗೆ ಹೇಳಿದೆ. ಹಾಗಾಗಿ ನನಗೆ ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಮಕ್ಕಳ ಆರೈಕೆಗೆ ಟೈಮ್ ಕೊಡುವಾಗ ಇದೆಲ್ಲ ಯಾಕೆ ಅಂತ ಕಂಡಿತು, ಹಾಗಾಗಿ ನಾನು ವ್ಲಾಗನ್ನು ಮಾಡಲಿಕ್ಕೆ ಹೋಗಲಿಲ್ಲ. ಮತ್ತೆ ಹೊಸ ಕ್ಯಾಲೆಂಡರ್ ವರ್ಷಕ್ಕೆ ಒಂದು ಎಂತೂಸಿಯಾಸಮಲ್ಲಿ ವ್ಲಾಗನ್ನು ಕಂಟಿನ್ಯೂ ಮಾಡುವ ಅಂತ ಬಂದಿದ್ದೇನೆ. ಇನ್ನು ಈ ವರ್ಷ 2024 ನನ್ನದು ಹೇಗಿತ್ತು ಅಂತ ಕೇಳಿದರೆ, 2024ನೇ ಇಸವಿಗೆ ನಾನು ಪುಟ್ಟಕ್ಕನ ಪ್ರೆಗ್ನೆಂಟ್ ಆಗಿದ್ದೆ. ಸೊ ಫೆಬ್ರವರಿಯಲ್ಲಿ ಅವಳು ನನ್ನ ಕೈಗೆ ಬಂದಳು. ಆಮೇಲೆ ಬಾಣಂತನ ಅದು ಇದು ಎಲ್ಲ ಇರ್ತದಲ್ಲ, ಅದರ ನಂತರ ಸ್ಲೀಪ್ಲೆಸ್ ನೈಟ್ಸ್, ಹಗಲು ರೆಸ್ಟ್ ಇಲ್ಲ, ಇಂಥ ದಿನಗಳನ್ನು ಕಳೆದಿದ್ದೇನೆ. ಅದರ ಜೊತೆ ಖುಷಿಯಾದ ದಿನಗಳನ್ನು ಕಳೆದಿದ್ದೇನೆ. ಮೇಯ್ನ್ ಆಗಿ ಅಂತ ಹೇಳಿದರೆ 2024ನೇ ಇಸವಿಯ ಸ್ಟಾರ್ಟಿಂಗಲ್ಲಿ ನಾನು 1000 ಜನ ಸಬ್ಸ್ಕ್ರೈಬರ್ಸನ್ನು ಹೊಂದಿದ್ದೆ ನನ್ನ ಯೂಟ್ಯೂಬ್ ವಿಷಯಕ್ಕೆ ಬರೋದಾದರೆ. ಈಗ ನಾನು ಹತ್ರತ್ರ 4000ಕ್ಕೆ ಇನ್ನೊಂದೆರಡು ಜನ ಕಡಿಮೆಯೋ ಅಥವಾ ನೀವು ಈ ವ್ಲಾಗನ್ನು ನೋಡುವಾಗ 4000 ಸಬ್ಸ್ಕ್ರೈಬರ್ಸ್ ಆಗಿರ್ತಾರೋ ಗೊತ್ತಿಲ್ಲ. ಅಂತೂ 4000 ಜನ ತುಂಬಿದ ಒಂದು ದೊಡ್ಡ ಕುಟುಂಬಕ್ಕೆ ನಾನು ಎಂಟರ್ ಆಗಿದ್ದೇನೆ. ಒಂದು ಖುಷಿ ಆಗ್ತು, ಸೊ ಹ್ಯಾಪಿನೆಸ್ ಅಷ್ಟೇ. ಅಷ್ಟು ನಾನು ಎಂಟರ್ ಆಗಿದ್ದೇನೆ. ಆಮೇಲೆ ನನಗೆ ಹಣ ಕೂಡ ಬಂದಿದೆ. ಎಲ್ಲರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಕೇಳಿದ ಒಂದು ಹಣ ಬಂತ ನಿಮಗೆ? ಎಸ್, ನನಗೆ ಬಂದಿದೆ, ಒಂದ್ಸಲ ಆದರೂ ಬಂದಿದೆ, ಇನ್ನು ಮುಂದೆ ಬರ್ತಾ ಹೋಗಬಹುದು. ಅಷ್ಟು ಖುಷಿ ಉಂಟು. ಒಂದಷ್ಟು ಏನೋ ಒಂದು ಸಣ್ಣ ಪ್ರಮಾಣದಲ್ಲಿ ನಾನು ಸಹ ಒಂದು ಅಚೀವ್ ಮಾಡಿದ್ದೇನೆ. ಎಲ್ಲರೂ ಹೇಳ್ತಾರೆ ಮನೇಲಿ ಕೂತವ್ರಿಗೆ ಏನು ಸಾಧನೆ ಮಾಡಲಿಕ್ಕಾಗ್ತದೆ ಅಂತ. ಸಾಧನೆ ಅಂತ ಹೇಳಿದರೆ ಈ ಕಾಲದಲ್ಲಿ ಎಂತ ಗೊತ್ತುಂಟಾ, ನೀನು ಎಷ್ಟು ಕೆಲಸ ಮಾಡಿದ್ಯಾ, ನೀನೇನು ಕಲ್ತಿದ್ಯಾ ಅದನ್ನು ಕೇಳೋದಿಲ್ಲ. ಇದು ಬಂತ ಹಣ, ಅದು ಬಂದರೆ ಮಾತ್ರ ಈಗಿನ ಕಾಲದಲ್ಲಿ ಸಾಧನೆ ಅಂತ ಲೆಕ್ಕ ಆಯ್ತಾ. ಇಲ್ಲದಿದ್ದರೆ ನೀನು ಮಾಡಿದ್ದು ಯಾವುದು ಲೆಕ್ಕಕ್ಕಿಲ್ಲ. ಈ ಕಾಲವೇ ಹಾಗೆ, ಹಣದಿಂದ ಎಳೆಯೋದು. ಒಂದು ಬಟ್ಟೆನೂ ಹಾಕಿದ್ರು ಎಷ್ಟು ಕೊಟ್ಟಿದ್ದಿ ಹೀಗೆ ಕೇಳ್ತಾರೆ ಬಿಟ್ಟರೆ ಈ ಬಟ್ಟೆ ಚಂದ ಉಂಟು ಅದನ್ನು ನೋಡೋದಿಲ್ಲ, ಎಷ್ಟು ಹಣ ಕೊಟ್ಟಿದ್ದೆ ಅದರ ಮೇಲೆ ಡಿಪೆಂಡ್ ಆಗಿ ಬಿಡ್ತದೆ. ಇರಲಿ, ಹಣದ ವಿಷಯ ದೂರ ಇಡುವ. ಸೊ ನಾನು ಸಹ ಸ್ವಲ್ಪ ಮಟ್ಟಿಗೆ ಏನೋ ಒಂದು ಅರ್ನಿಂಗ್ಸ್ ಮಾಡಿದ್ದೇನೆ, ನಾನು ಸಹ ಖುಷಿ ಪಟ್ಟಿದ್ದೇನೆ. ಅದರ ಜೊತೆ ನಿಮ್ಮೆಲ್ಲರ positive connection, positive comments, positive likes ನನಗೆ ಮನಸ್ಸು ತುಂಬಿ ಬಂದಿದೆ.
ನಾನು ಸಾಧನೆ ಮಾಡಿದ್ದೇನೆ ಅಲ್ಪ ಪ್ರಮಾಣದಲ್ಲಿ. ಸೊ 2024 ನನ್ನ ಲೈಫಲ್ಲಿ ಕಹಿಯನ್ನು ಕೊಟ್ಟದ್ದಕ್ಕಿಂತ ಜಾಸ್ತಿ ಸಿಹಿಯನ್ನು ಕೊಟ್ಟಿದೆ ನಾನು. ಸೊ ಅದಕ್ಕಾಗಿ ತುಂಬ 2024ರಲ್ಲಿ ಖುಷಿ ಪಡ್ತೇನೆ. ಹಾಗೆ 2025ಕ್ಕೆ ಒಂದು ಹೊಸ ನಿರೀಕ್ಷೆ ಅಂತ ಎಂತ ಇಲ್ಲ, ಖುಷಿಯಾಗಿಡೋದಷ್ಟೇ. ನನ್ನ ಮನಸ್ಸನ್ನು ನಾನು ಖುಷಿಯಾಗಿಡೋದಷ್ಟೇ ಒಂದು ನಿರೀಕ್ಷೆ. ಅದರ ಹಾದಿಯಲ್ಲಿ ನಾನು ನಡೀತೇನೆ ಅಷ್ಟೆ. ಹಾಗೆ ನೀವೆಲ್ಲ ಈ 2025ಕ್ಕೆ ಎಂಥ ರೆಸೊಲ್ಯೂಷನ್ ಅಂದರೆ ಎಂತ ಎಲ್ಲ ನಿರ್ಧಾರ ಮಾಡಿದ್ದೀರಿ, ಹೀಗೆ ಆಡಬೇಕು, ನಾನು ಹೀಗೆ ಮಾಡಬೇಕು ಅಂತೇಳಿ ಕಂಟಿನ್ಯೂ ಮಾಡಿ ಅದನ್ನು. ಒಳ್ಳೆಯದಾಗಲಿ ಅಂತ ಆಲ್ the best ಹೇಳ್ತೇನೆ. ಹಾಗೆ ಈ ಕ್ಯಾಲೆಂಡರ್ ವರ್ಷ ನೀವೇನೆಲ್ಲ ಅಂದ್ಕೊಂಡಿದ್ದೀರೋ ಅದೆಲ್ಲ ನಿಮಗೆ ಸಿಗಲಿ ಅಂತ ನಾನು ಹಾರೈಸ್ತೇನೆ. ಮತ್ತು ಈ 2025ರಲ್ಲಿ ಯಾರ್ಯಾರಿಗೆ ಎಜುಕೇಷನಲ್ಲಿ ಒಳ್ಳೆ ಎಜುಕೇಷನ್ ಪಡೆದುಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರಿಗೆ ಒಳ್ಳೆಯದಾಗಲಿ. ಹಾಗೆ ಯಾರ್ಯಾರು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗೂ ಮದುವೆ ಆಗಲಿ. ಆಮೇಲೆ ಯಾರೆಲ್ಲ ಮಕ್ಕಳ ನಿರೀಕ್ಷೆಯಲ್ಲಿದ್ದೀರಿ, ಯಾರಿಗೆಲ್ಲ ಮಕ್ಕಳಾಗಬೇಕು ಅಂತ ಅಂದ್ಕೊಂಡಿದ್ದೀರಿ, ನಿಮಗೆಲ್ಲ ನಿಮ್ಮ ಆಸೆ ಈಡೇರಲಿ ಅಂತ ನಾನು ಈ ಮೂಲಕ ನಿಮಗೆ ವಿಶಸನ್ನು ಮಾಡ್ತಾ ಇದ್ದೇನೆ. ಸೊ ಇದಿಷ್ಟು ವಿಷಯವನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕು ಅಂತ ಇತ್ತು, ಹಂಚಿಕೊಂಡೆ. ಹಾಗೆ ಏನಪ್ಪ ಅಂತ ಹೇಳಿದರೆ, ನಿಮ್ಮ ಅನಿಸಿಕೆಗಳೇನಾದರೂ ಇದ್ದರೆ ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಹಾಗೆ ನಿಮ್ಮ ಮುಂದೆ ನಿಂತು ಮಾತಾಡುವ ಅಂತ ಅನ್ನಿಸಿತ್ತು ಇವತ್ತು ಅಲ್ಲಿ ಇಲ್ಲಿ ಓಡಾಡದೆ. ಸೊ ಒಂದಷ್ಟು ವಿಷಯ ಯಾಕೆ ವ್ಲಾಗ್ ಮಾಡಲಿಲ್ಲ ಅದನ್ನೆಲ್ಲ ಹೇಳಬೇಕಿತ್ತಲ್ಲ, ಸೊ ಇವತ್ತು ನಿಂತೆ ಮಾತಾಡಿದೆ. ಮತ್ತು ಮುಂದಿನ ದಿನಗಳಲ್ಲಿ ಡೈಲಿ ವ್ಲಾಗ್ ಆಗಿರಬಹುದು, ಟ್ರಾವೆಲ್ ವ್ಲಾಗ್ ಆಗಿರಬಹುದು, ಅಥವಾ ಏನಾದರೂ ಅಡಿಗೆ ವ್ಲಾಗ್, ಅಥವಾ ಇನ್ನೇನೋ ಸ್ಪೆಷಲ್ ಸ್ಪೆಷಲ್ ಇದ್ದರೆ ಎಲ್ಲವನ್ನ ನಿಮ್ಮ ಮುಂದೆ ಇಡ್ತೇನೆ ಆಯಿತಾ. ಹಾಗೆ ಮತ್ತು ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ ಆಯಿತಾ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ, ನಿಮಗೆ ಏನಾದರೂ ಉಪಯೋಗ ಅನ್ನಿಸಿದರೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.